ಹಾಸನ ಹಾಲು ಒಕ್ಕೂಟ ಎರಡ್ ಸಾವಿರದ ಇಪ್ಪತ್ಮೂರು ಇಪ್ಪತ್ನಾಲ್ಕನೇ ಸಾಲಿನಲ್ಲಿ ಎರಡ್ ಸಾವಿರದ ಇನ್ನೂರ ಮೂರು ಪಾಯಿಂಟ್ ಐದು ಮೂರು ಕೋಟಿ ವಹಿವಾಟು ನಡೆಸುವ ಮೂಲಕ ಕಳೆದ ವರ್ಷಕ್ಕೆ ಹೋಲಿಸಿದರೆ ಶೇಕಡಾ ಹನ್ನೆರಡು ಪಾಯಿಂಟ್ ಮೂರು ಎರಡರಷ್ಟು ವಹಿವಾಟು ಹೆಚ್ಚಳವಾಗಿದೆ ಎಂದು ಒಕ್ಕೂಟದ ಅಧ್ಯಕ್ಷ ಎಚ್ ಡಿ ರೇವಣ್ಣ ತಿಳಿಸಿದರು. ನಗರದ ಡೈರಿ ಆವರಣದಲ್ಲಿ ಸರ್ವ ಸದಸ್ಯರ ಸಭೆಯನ್ನ ಉದ್ದೇಶಿಸಿ ಮಾತನಾಡಿದ ಅವರು, ಎರಡ್ ಸಾವಿರದ ಇಪ್ಪತ್ಮೂರು ಇಪ್ಪತ್ನಾಲ್ಕನೇ ಸಾಲಿಗೆ ತೆರಿಗೆ ಪೂರ್ವ ಐದು ಪಾಯಿಂಟ್ ಮೂರು ಸೊನ್ನೆ ಕೋಟಿ ಲಾಭ ಗಳಿಸಿದೆ. ಇದರಲ್ಲಿ ಒಕ್ಕೂಟದ ಬೈಲಾ ಪ್ರಕಾರ ಆದಾಯ ತೆರಿಗೆ ಬಾಬ್ತು ಕಳೆದು ಉಳಿದ ನಿವ್ವಳ ಲಾಭ ಮೂರು ಪಾಯಿಂಟ್ ಆರು ಒಂದು ಕೋಟಿ ಎಂದು ವಿವರಿಸಿದರು. ಒಕ್ಕೂಟದ ಬೈಲಾ ನಿಯಮಗಳಂತೆ ಸದಸ್ಯ ಸಂಘಗಳಿಗೆ ಬೋನಸ್ ಮತ್ತು ಡಿವಿಡೆಂಟ್ ಹಾಗೂ ಇತರೆ ರೂಪದಲ್ಲಿ ಹಂಚಿಕೆ ಮಾಡಲಾಗಿದೆ. ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿಗೆ ಎರಡ್ ಸಾವಿರದ ಎಂಟುನೂರ ನಲವತ್ತಾರು ಪಾಯಿಂಟ್ ಏಳು ಐದು ಕೋಟಿ ವಹಿವಾಟು ನಡೆಸುವ ಗುರಿ ಹೊಂದಲಾಗಿದ್ದು, ನಾಲ್ಕು ಪಾಯಿಂಟ್ ಒಂಬತ್ತು ಸೊನ್ನೆ ಕೋಟಿ ನಿವ್ವಳ ಆದಾಯ ನಿರೀಕ್ಷಿಸಲಾಗಿದೆ. ಹಾಗೆಯೇ ಎರಡ್ ಸಾವಿರದ ಇಪ್ಪತ್ಮೂರು ಇಪ್ಪತ್ನಾಲ್ಕನೇ ಸಾಲಿನಲ್ಲಿ ಸಾವಿರದ ಐನೂರ ನಲವತ್ತೊಂಬತ್ತು ಪಾಯಿಂಟ್ ಮೂರು ಒಂಬತ್ತು ಕೋಟಿ ರುಗಳನ್ನು ಉತ್ಪಾದಕರಿಗೆ ಬಟವಾಡೆ ರೂಪದಲ್ಲಿ ಸಂಘಗಳ ಮೂಲಕ ಪಾವತಿಸಲಾಗಿದೆ. ಎರಡ್ ಸಾವಿರದ ಇಪ್ಪತ್ಮೂರು ಇಪ್ಪತ್ನಾಲ್ಕನೇ ಸಾಲಿನಲ್ಲಿ ಮೂರು ಬಾರಿ ಖರೀದಿ ದರ ಪರಿಷ್ಕರಣೆ ಮಾಡಿ ಉತ್ಪಾದಕರಿಗೆ ಅನುಕೂಲ ಮಾಡಿಕೊಡಲಾಗಿದೆ. ಒಕ್ಕೂಟದಲ್ಲಿ ಪ್ರಸ್ತುತ ಪರಿವರ್ತಿತ ಉತ್ಪನ್ನಗಳು ಮಾರಾಟವಾಗದೆ ಎಸ್ಎಂಪಿ ಪೌಡರ್ ದಾಸ್ತಾನು ಮೂರ್ ಸಾವಿರದ ಎಂಟುನೂರು ಮೆಟ್ರಿಕ್ ಟನ್ ಹಾಗೂ ಬೆಣ್ಣೆ ದಾಸ್ತಾನು ಸಾವಿರದ ಇನ್ನೂರ ನಲವತ್ತಾರು ಮೆಟ್ರಿಕ್ ಟನ್ ಇದೆ. ಇವುಗಳ ಮೌಲ್ಯ ಒಟ್ಟು ನೂರ ಇಪ್ಪತ್ತೆರಡು ಪಾಯಿಂಟ್ ಸೊನ್ನೆ ಕೋಟಿ ರುಗಳಾಗಿದೆ. ಈ ದಾಸ್ತಾನು ಮಾರಾಟ ಆಗದೇ ಇದ್ರೆ ನಷ್ಟ ಎದುರಾಗಲಿದೆ. ಆದ್ದರಿಂದ ಉತ್ಪನ್ನಗಳ ಮಾರಾಟದ ಮೇಲೆ ಕೆಎಂಎಫ್ ವಿಧಿಸುತ್ತಿರುವ ಶೇಕಡಾ ಆರರ ಮಾರಾಟ ಲೆವಿಯನ್ನ ಕೆಲ ತಿಂಗಳವರೆಗೆ ಕೈಬಿಡಲು ಮನವಿ ಮಾಡಿದರು.
ವಹಿವಾಟು ನಡೆಸುವಂಥ ಒಂದು ಇದನ್ನು ನಾವು ಗುರಿ ಹೊಂದಿದ್ದೀವಿ. ಎರಡು ಸಾವಿರದ ಎಂಟುನೂರ ನಲವತ್ತಾರು ಕೋಟಿ ಎಪ್ಪತ್ತೈದು ಪೈಸೆ, ಗೊತ್ತಾಯ್ತಾ? ನಾನು ಅಧ್ಯಕ್ಷನಾದಾಗ ಬರೀ ಕೇವಲ ಎಷ್ಟು, ಹದಿನೈದು ಕೋಟಿ ಇತ್ತು, ಹತ್ತಿತ್ತಪ್ಪ, ಹತ್ತು ಕೋಟಿ ರೂಪಾಯಿ ಇತ್ತು. ನಾನು ಅಧ್ಯಕ್ಷನಾದ, ಈ ಸಂಘದ ಅಧ್ಯಕ್ಷನಾದಾಗ ಹತ್ತು ಕೋಟಿ ರೂಪಾಯಿ ಇದ್ದು ಸುಮಾರು ಒಂದು ಹದಿನೈದು ವಾರಗಳು ಬಟ್ವಾಡಿ ಕೊಡೋದಿರಲಿಲ್ಲ. ತುಮಕೂರಲ್ಲಿ ಇಪ್ಪತ್ತೈದು ವಾರ ಮೂವತ್ತು ವಾರ ಬಟ್ವಾಡಿ ಕೊಟ್ಟಿರಲಿಲ್ಲ. ಅದೇ ರೀತಿ ಧಾರವಾಡದಲ್ಲಿ ಕೊಟ್ಟಿರಲಿಲ್ಲ. ದೇವೇಗೌಡರು ಮುಖ್ಯಮಂತ್ರಿ ಇದ್ದರು. ತುಮಕೂರಿಗೆ ಐದು ಕೋಟಿ ರಾಜ್ಯ ಸರ್ಕಾರದಿಂದ, ದೇವೇಗೌಡರು ಪ್ರಧಾನಿ ಆದ್ರಾಗ ಐದು ಕೋಟಿ ಕೊಡಿಸ್ಕೊಟ್ಟವರು. ಅದೇ ರೀತಿ ಧಾರವಾಡ ಇವೆರಡೂ ಐದೈದು ಕೋಟಿ ಕೇಂದ್ರ ಸರ್ಕಾರದಲ್ಲಿ ದೇವೇಗೌಡರು ಪ್ರಧಾನಿ ಇದ್ದಾಗ ಮತ್ತು ಇಲ್ಲಿ ಮುಖ್ಯಮಂತ್ರಿ ಇದ್ದಾಗ ಐದೈದು ಹತ್ತು ಕೋಟಿ ಹಣ ಕೊಡಿಸಿ ಅವು ಇಪ್ಪತ್ತೈದು ವಾರ ಮೂವತ್ತು ವಾರ ಬಟ್ವಾಡಿ ಕೊಡ್ತಾ ಕೊಟ್ಟಿರಲಿಲ್ಲ ರೈತರಿಗೆ. ಅದನ್ನು ಕೊಡಿಸ್ಕೊಟ್ಟು ಅದನ್ನು ಉಳಿಸ್ಕೊಟ್ಟಿದ್ದೀವಿ. ಇವತ್ತು ಸುಮಾರು ಎರಡು ಸಾವಿರದ ಎಂಟುನೂರ ನಲವತ್ತಾರು ಕೋಟಿ ವಹಿವಾಟಾಗುತ್ತೆ, ಗೊತ್ತಾಯ್ತಾ? ಈಗಾಗಲೇ ಒಂದು ಮೆಗಾ ಡೈರಿನ ಇವತ್ತು ಸುಮಾರು ಆರುನೂರ ಹನ್ನೊಂದು ಕೋಟಿ ಆಗುತ್ತೆ ಮೆಗಾ ಡೈರಿಗೆ. ಆರುನೂರ ಹನ್ನೊಂದು ಕೋಟಿಲಿ ಈಗಾಗಲೇ ಎಷ್ಟು ನಾವು ಪೇಮೆಂಟ್ ಮಾಡಿರೋದಪ್ಪ? ನಾನ್ನೂರ ಎಂಬತ್ತೈದು ಕೋಟಿ ಪೇಮೆಂಟ್ ಮಾಡಿದ್ದೀವಿ ಮೆಗಾ ಡೈರಿಗೆ. ನಾನ್ನೂರ ಎಂಬತ್ತೈದು ಕೋಟಿ ಮೆಗಾ ಡೈರಿಗೆ ಬಟ್ವಾಡಿ.